ಇವತ್ತಿನ ದಿನ ಕನ್ನಡ ಸಮಾಜದಲ್ಲಿ, ಕರ್ನಾಟಕದಲ್ಲಿ ಬಹಳ ಚರ್ಚೆ ಆಗ್ತಾ ಇರುವಂಥ ವಿಷಯ ಡಬ್ಬಿಂಗ್ ಬಗ್ಗೆ. ಡಬ್ಬಿಂಗ್ ಕನ್ನಡಕ್ಕೆ ಅಥವಾ ಕನ್ನಡ ಚಿತ್ರರಂಗಕ್ಕೆ ಮಾರಕನ, ಪೂರಕನ? ಡಬ್ಬಿಂಗ್ ನಮಗೆ ಬೇಕಾ ಬೇಡವಾ? ಇದರಿಂದ ಕನ್ನಡದ ಜನತೆಗೆ ಒಳ್ಳೆಯದಾಗತ್ತಾ ಕೆಟ್ಟದಾಗತ್ತಾ? ಇಂಥ ಚರ್ಚೆಗಳು ನಡೀತಾ ಇದೆ. ವಾಸ್ತವವಾಗಿ ಡಬ್ಬಿಂಗ್ ಅಂದ್ರೇ ಯಾವುದೋ ಒಂದು ಚಲನಚಿತ್ರ ಅಥವಾ ಒಂದು ದೃಶ್ಯ ಮಾಧ್ಯಮದ ಯಾವುದೋ ಒಂದು ವಸ್ತುಗೆ ನಮ್ಮ ನುಡಿನ ಮೆತ್ತೋದು, ಮೆತ್ತಿ ಆ ಕಾರ್ಯಕ್ರಮನ ನಮ್ಮ ಭಾಷೆನಲ್ಲೇ ನೋಡುವಂಥದ್ದು. ಇದು ಕನ್ನಡ ನಾಡಿನಲ್ಲಿ ಇತ್ತ ಹಿಂದೆ ಅಥವಾ ಇಲ್ವಾ, ಯಾವಾಗಿಂದ ಇಲ್ಲ ಅನ್ನೋ ಪ್ರಶ್ನೆಗಳೆಲ್ಲ ನಮ್ಮ ಮುಂದೆ ಇದೆ. ಇದಕ್ಕೆ ನಾವು ಡಬ್ಬಿಂಗ್ ಅನ್ನೋದು ಶುರುವಾದಾಗ ಬಹುಶಃ ದೃಶ್ಯ ಮಾಧ್ಯಮದಲ್ಲಿ ಬರೀ ಚಲನಚಿತ್ರಗಳು ಮಾತ್ರವೇ ಇದ್ದುವು. ಹಾಗಾಗಿ ಆವತ್ತಿನ ದಿನ ಕನ್ನಡ ಚಲನಚಿತ್ರಗಳ ಒಂದು ಸಂಖ್ಯೆ ಕೂಡ ಬಹಳ ಕಡಿಮೆ ಇತ್ತು. ಕನ್ನಡ ಚಿತ್ರರಂಗ ಅಸ್ತಿತ್ವ ಸ್ವಲ್ಪ ಕಷ್ಟವಾಗಿದೆ, ಅದು ತನ್ನೆಲ್ಲ ಚಟುವಟಿಕೆಗಳಿಗೆ ಮದ್ರಾಸ್ ಮೇಲೆ ಅವಲಂಬನೆ ಮಾಡಬೇಕಾಗಿದೆ ಅನ್ನೋ ಪರಿಸ್ಥಿತಿನಲ್ಲಿ ಕೆಲವು ಹಿರಿಯರು ಒಂದಷ್ಟು ಚಳವಳಿಗಳ ಮೂಲಕ ಈ ಡಬ್ಬಿಂಗ್ ಅನ್ನೋದನ್ನ ತಡೆಯುವಂಥ ಪ್ರಯತ್ನನ ಮಾಡಿದರು. ಈ ಪ್ರಯತ್ನದ ಫಲವಾಗಿ ಬೇರೆ ಭಾಷೆಯಲ್ಲಿ ತಯಾರಾಗೋ ಚಿತ್ರಗಳು ಕನ್ನಡಕ್ಕೆ ಅದೇ ಭಾಷೆಯಲ್ಲಿ ಬರ್ತಾಯಿದ್ವು. ಕನ್ನಡ ನಾಡಿಗೆ ಕನ್ನಡದಲ್ಲಿ ಅವು ಮತ್ತೆ ಮಾತನ್ನು ಅಂಟಿಸ್ಕೊಂಡು, ಕನ್ನಡದ ಮಾತನ್ನು ಅಂಟಿಸ್ಕೊಂಡು ಕನ್ನಡ ಜನರಿಗೆ ಕನ್ನಡದಲ್ಲೇ ತಲುಪುವಂಥ ಒಂದು ಕ್ರಿಯೆ 1960ರ ದಶಕದಲ್ಲಿ ಕೊನೆ ಆಯಿತು. ಈ ರೀತಿ ಕೊನೆ ಆಗೋದಕ್ಕೆ ಕಾನೂನಿನ ಬೆಂಬಲ, ಸಂವಿಧಾನದ ಬೆಂಬಲ ಯಾವುದೂ ಇಲ್ಲ. ಆದರೆ ಒಂದು ಜನಾಂಗ ತಾವಾಗ ತಾವೇ ನಿಲ್ಲಿಸ್ಕೊಂಡಿದ್ದಾರೆ ಅಥವಾ ಒಂದು ಒಪ್ಪಂದದ ಮುಖಾಂತರ ಡಬ್ಬಿಂಗ್ ಅನ್ನೋದನ್ನ ತಡೆಯಾಗಿ ಮಾಡಿದ್ದಾರೆ ಅನ್ನೋದು ಅವತ್ತಿಂದ ಇವತ್ತಿನ ತನಕ ಕೇಳಿಬರ್ತಾ ಇರೋ ಮಾತು. ಇದು ಮಾಡಿದ ಸರಿನಾ ತಪ್ಪಾ ಅನ್ನೋ ಚರ್ಚೆನ ಈಗಿನ ಕಾಲಘಟ್ಟದಲ್ಲಿ ನಿಂತು ನಾವು ಮಾಡೋದು ಸರಿ ಹೋಗಲ್ಲ. ಇವತ್ತಿನ ದಿನ ಇದನ್ನು ನಿಲ್ಲಿಸಿ ಇವತ್ತಿನ ದಿನಕ್ಕೆ ಡಬ್ಬಿಂಗ್ ಅನ್ನೋದು ಎಷ್ಟರ ಮಟ್ಟಿಗೆ ಮಾರಕ, ಆವತ್ತಿನ ಪರಿಸ್ಥಿತಿಯೇ ಕನ್ನಡ ಚಿತ್ರರಂಗಕ್ಕೂ ಇದೆಯಾ ಅಥವಾ ಕನ್ನಡ ಸಮಾಜಕ್ಕೂ ಇದೆಯಾ ಅನ್ನೋದನ್ನೆಲ್ಲ ಪರಿಗಣಿಸಿ ನೋಡಿದಾಗ ಡಬ್ಬಿಂಗ್ ಅನ್ನೋದು ನಮಗೆ ನಮ್ಮ ನಾಡಿನ ಏಳಿಗೆಗೆ, ನಮ್ಮ ನಾಡಿನ ಜನರು ನಮ್ಮ ನುಡಿಗೆ ಅಂಟುಕೊಳ್ಳೋದಕ್ಕೆ ಅಥವಾ ನಮ್ಮ ನಾಡಿಗೆ ಅನಿಯಂತ್ರಿತವಾದ ವಲಸೆ ಕಡಿವಾಣ ಆಗೋದಕ್ಕೆ ಬಹಳ ಒಂದು ಪ್ರಮುಖವಾದ ಅಸ್ತ್ರವಾಗಬಲ್ಲದು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಡಬ್ಬಿಂಗ್ನ ವಿರೋಧ ಮಾಡ್ತಿರೋರು ಇವತ್ತಿನ ದಿವಸ ಯಾರು? ಡಬ್ಬಿಂಗ್ ಬೇಡ ಅಂತಿರೋರು ಯಾರು? ಡಬ್ಬಿಂಗ್ ಬೇಕು ಅಂತಿರೋರು ಯಾರು? ಈ ಕೂಗು ಎಲ್ಲಿಂದ ಬರ್ತಾ ಇದೆ ಅನ್ನೋದನ್ನ ಗಮನಿಸಿದಾಗ ನೀವು ಬಹುಶಃ 20 ವರ್ಷದ ಹಿಂದಿನ ಕನ್ನಡ ಚಿತ್ರರಂಗ ಇರಲಿ ಅಥವಾ ಕನ್ನಡ ದೂರದರ್ಶನ ವಾಹಿನಿಯಲ್ಲಿ 20 ವರ್ಷಗಳ ಹಿಂದೆ ಯಾವ್ಯಾವ ಕಾರ್ಯಕ್ರಮಗಳು ಪ್ರಸಾರ ಆಗ್ತಿದ್ವು ಅನ್ನೋದನ್ನ ನೋಡಿದಾಗ ನಮಗೆ ಇದರ ಚರ್ಚೆಯ ಹಿನ್ನೆಲೆ ಅಲ್ಲಿ ತನಕ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಬಹಳ ಹಿಂದೆ ಆಗ ಮಹಾಭಾರತ, ರಾಮಾಯಣದಂಥ ಅಧ್ಯಾತ್ಮದ ಕಾರ್ಯಕ್ರಮಗಳು, ಅಧ್ಯಾತ್ಮ ಅನ್ನೋದಕ್ಕಿಂತ ಮನರಂಜನೆಯನ್ನು ಹೇಳುವಂಥ ಪುರಾಣ ಕಥೆಗಳ ಕಾರ್ಯಕ್ರಮಗಳು ಬಹಳ ಅದ್ಭುತವಾದ ರೀತಿಯಲ್ಲಿ ಹಿಂದಿನಲ್ಲಿ ತಯಾರಾದವು, ಬಾಲಿವುಡ್ನಲ್ಲಿ, ಯಾಕೆಂದರೆ ಇಡೀ ಭಾರತ ಮಾರುಕಟ್ಟೆ ಅನ್ನೋ ದೃಷ್ಟಿಯಿಂದ ಹೀಗೆ ತಯಾರಾದವನ್ನ ನೋಡ್ತಿದ್ದಾಗ ಇಡೀ ದೇಶ, ಇಡೀ ಕನ್ನಡ ನಾಡು, ಇಡೀ ಕನ್ನಡಿಗರು ಎಲ್ಲರೂ ಸೇರಿದ ಹಾಗೆ ಆ ಹೊತ್ತಿನಲ್ಲಿ ದೂರದರ್ಶನಗಳಿಗೆ ಅಂಟುಕೊಂಡು ಕೂತ್ಕೊಳ್ತಾ ಇದ್ರು. ಇದು ನಮ್ಮ ಭಾರತದಲ್ಲಿ ಬೇರೆಲ್ಲ ಜನಾಂಗಗಳಿಗೆ ಅವರವರ ನುಡಿನಲ್ಲೇ ಈ ಕಾರ್ಯಕ್ರಮಗಳು ಸಿಗ್ತಾ ಇದ್ವು. ಆದರೆ ಡಬ್ಬಿಂಗ್ಗೆ ಅವಕಾಶ ಇಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ನಮ್ಮ ಮನೆಯ, ನಮ್ಮ ಹಿರಿಯರಿಗೆ, ನಮ್ಮ ತಾಯಂದರಿಗೆ, ಇವರಿಗೆ ಈ ಕಾರ್ಯಕ್ರಮಗಳನ್ನ ಕನ್ನಡದಲ್ಲಿ ನೋಡುವಂಥ ಅವಕಾಶ ಇಲ್ಲವಾಯಿತು. ಅಂದರೆ ನಮ್ಮ ನುಡಿಯಲ್ಲಿ ನಾವು ಮನರಂಜನೆಯನ್ನು ಪಡೆದುಕೊಳ್ಳುವುದು ಅಸಾಧ್ಯ ಅನ್ನುವಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಆವತ್ತಿನಿಂದನೂ ಇದೆ. ಇದು ಎಷ್ಟರ ಮಟ್ಟಕ್ಕೆ ಸರಿ, ಇದನ್ನು ಮಾಡಿದವ್ರು ಯಾರು, ಯಾಕೆ ಮಾಡಿದ್ವಿ ಅನ್ನೋದನ್ನ ನೋಡಿದಾಗ ನಮ್ಮ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ. ಇಲ್ಲಿ ಒಂದು ಜನಾಂಗಕ್ಕೆ ನಿನಗೆ ಇದು ಒಳ್ಳೆಯದು, ಇದನ್ನು ಮಾಡಿದ್ರೆ ನಾಳೆಯಿಂದ ನಿನಗೆ ಡಬ್ಬಿಂಗ್ನ ನಿಷೇಧ ಮಾಡ್ತೀನಿ, ನೀನು ಇದನ್ನ ನೋಡ್ಕೂಡ್ದು, ಇದನ್ನು ನೀನು ಮಾಡಿಕೂಡ್ದು ಅನ್ನೋವಂಥ ಒಂದು ನಿಲುವು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಜನಗಳ ಆಯ್ಕೆಗೆ ಬಿಡುವಂಥದ್ದು. ಯಾವುದನ್ನು ಅವ್ರು ಇಷ್ಟಪಡ್ತಾರೋ ಅದನ್ನು ನೋಡ್ತಾರೆ, ಯಾವುದನ್ನು ತಿರಸ್ಕರಿಸ್ತಾರೋ ಅದನ್ನು ತಿರಸ್ಕರಿಸೋ ಹಕ್ಕನ್ನು ಉಳಿಸ್ಕೋತಾರೆ. ಈ ಆಯ್ಕೆಸ್ವಾತಂತ್ರ ಪ್ರಜಾಪ್ರಭುತ್ವದಲ್ಲಿ ಬಹಳ ಮುಖ್ಯವಾದದ್ದು. ಇದನ್ನು ದುರದೃಷ್ಟವಶಾತ್ ಕನ್ನಡಿಗರಿಗೆ ಚಲನಚಿತ್ರ ಡಬ್ಬಿಂಗ್ ಅನ್ನೋ ವಿಷಯದಲ್ಲಿ ವಂಚನೆಗೊಳಿಸಲಾಗಿದೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ಡಬ್ಬಿಂಗ್ ಬೇಡ, ನಿಷೇಧ ಮಾಡ್ತೀವಿ ಅನ್ನೋವಂಥ ನಿಲುವನ್ನೇ ತೆಗೆದುಕೊಳ್ಳೋದು ಸರಿಯಲ್ಲ. ಜನರೇ ಡಬ್ಬಿಂಗ್ನ ಮಾರುಕಟ್ಟೆನಲ್ಲಿ ಅಥವಾ ಗಲ್ಲಾಪೆಟ್ಟಿಗೆಯಲ್ಲಿ ಸೋಲ್ಸೋದ್ರ ಮುಖಾಂತರ ಅದಕ್ಕೆ ಸಂದೇಶ ಕೊಡಬೇಕೇ ಹೊರತು ಅದನ್ನು ನೀವು ನೋಡ್ಕೂಡ್ದು ಅನ್ನೋದು ಮಾಡೋದು ನಿಜವಾಗ್ಲೂ ಒಂದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂಥ ನಿಲುವಾಗುತ್ತೆ. ಹೀಗೆ ಡಬ್ಬಿಂಗ್ನ ತಡೆ ಹಿಡಿದಿರೋದ್ರ ಹಿಂದೆ ಕನ್ನಡ, ಕನ್ನಡಿಗರ ಹಿತ ಅನ್ನೋ ಮಾತುಗಳು ಕೇಳ್ತಾ ಇದ್ರು. ಇವತ್ತಿನ ದಿನಕ್ಕೆ ಅದು ನಿಜವಾಗ್ಲೂ ಹೇಗೆ ಕನ್ನಡಿಗರಿಗೆ ಮಾರಕ ಆಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನೋಡಿ, ಪ್ರತಿಯೊಬ್ಬರ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿರ್ತವೆ. ಬಾಲ್ಯದಿಂದಲೇ ಅವರ ಮನರಂಜನೆ ಕಾರ್ಟೂನ್ ನೆಟ್ವರ್ಕ್ ನೋಡೋದ್ರಿಂದ ಅಥವಾ ಇನ್ನೊಂದು ಮಕ್ಕಳ ಸಿನಿಮಾಗಳನ್ನ ನೋಡೋದ್ರಿಂದ ಶುರುವಾಗುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ಕನ್ನಡದ ಮಕ್ಕಳು ಯಾವತ್ತಿಗೂ ಕೂಡ ಕನ್ನಡದಿಂದ ದೂರ ಆಗ್ತಾ ಇದ್ದಾರೆ. ಇದು ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನೀವು ನೆರೆಯ ರಾಜ್ಯಗಳನ್ನು ನೋಡಿ, ತಮಿಳು ಭಾಷಿಕ ಮಕ್ಕಳಿರ್ಬೋದು, ತೆಲುಗು ಭಾಷಿಕ ಮಕ್ಕಳಿರ್ಬೋದು, ಅಥವಾ ಹಿಂದಿ ಭಾಷೆಯ ಮಕ್ಕಳಿರ್ಬೋದು, ಇವರೆಲ್ಲರೂ ಕೂಡ ತಮ್ಮ ತಮ್ಮ ನುಡಿಗಳಲ್ಲೇ ಈ ಸವಲತ್ತುಗಳನ್ನ ಪಡ್ಕೊಳ್ತಾ ಇದ್ದಾರೆ. ಇದು ಕನ್ನಡದ ಮಕ್ಕಳಿಗೆ ಮಾತ್ರ ಇಲ್ಲವಾಗಿದೆ. ಇದು ಕೂಡ ಯಾವುದೋ ಕಾರ್ಟೂನ್ನ ನೋಡ್ಬೋದು, ಮತ್ತೊಂದನ್ನ ನೋಡ್ಬೋದು ಅಲ್ಲ, ಯಾವುದೋ ಒಂದು ನೋಡಕ್ಕೆ ಬಿಡ್ತೀವಿ ಅನ್ನೋದಲ್ಲ, ಎಲ್ಲವನ್ನೂ ಪಡೆದುಕೊಳ್ಳುವಂಥ ಅವಕಾಶದಿಂದ ಮಕ್ಕಳು ವಂಚಿತರಾಗ್ತಾ ಇದ್ದಾವೆ. ಜಗತ್ತಿನ ಅದ್ಭುತಗಳನ್ನೆಲ್ಲ ನಾವೇ ಸೃಷ್ಟಿ ಮಾಡೋಕ್ಕೆ ಯಾವುದೇ ಒಂದು ಜನಾಂಗಕ್ಕೆ ಸಾಧ್ಯವಿಲ್ಲದ ಮಾತು. ಯಾವುದೇ ಒಂದು ನಾಡು ತಾನೇ ಪ್ರಪಂಚದಲ್ಲಿರೋ ಅದ್ಭುತಗಳನ್ನೆಲ್ಲ ಸೃಷ್ಟಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಮಾಡಿದ್ರೂ ಕೂಡ ಮತ್ತೊಂದು ಕಡೆ ಆಗಿರುವಂಥದ್ದು ಏನು ಬೆಳವಣಿಗೆ ಅನ್ನೋದನ್ನ ತನ್ನ ನುಡಿಲಿ ನೋಡ್ಕೊಳ್ಳುವಂಥ ಹಕ್ಕನ್ನು ಹೊಂದಿರುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇಂಥ ಪರಿಸ್ಥಿತಿನಲ್ಲಿ ಎಲ್ಲವನ್ನು ನಾವು ಇವತ್ತಿನ ದಿನ ಜ್ಞಾನ ವಿಜ್ಞಾನದ ವಾಹಿನಿ ಇವುಗಳಿಗೆ ಕೂಡ ಹರಡಿಕೊಂಡಿರುವಂಥ ದೃಶ್ಯ ಮಾಧ್ಯಮನ. ಅಂದರೆ ಬಹಳ ಹಿಂದೆ ಅದು ಚಲನಚಿತ್ರಕ್ಕೆ ಮಾತ್ರ ಸೀಮಿತವಾಗಿತ್ತು. ದೂರದರ್ಶನ ಬಂತು, ದೂರದರ್ಶನದ ಕಾರ್ಯಕ್ರಮಗಳು ಬಂದವು, ಖಾಸಗಿ ವಾಹಿನಿಗಳು ಬಂದವು. ಈ ವಾಹಿನಿಗಳಲ್ಲೇ ನಾನಾ ವಿಧದ ಕಾರ್ಯಕ್ರಮಗಳು, ಜ್ಞಾನ ವಿಜ್ಞಾನದ ವಾಹಿನಿಗಳು, ಮನರಂಜನೆಯ ವಾಹಿನಿಗಳು, ಮಕ್ಕಳ ಮನರಂಜನೆದು ಮತ್ತೆ ಇತ್ಯಾದಿ ಇತ್ಯಾದಿ ಅಂತ ಹೇಳಿ ನೂರಾರು ಥರದ ವೈವಿಧ್ಯಮಯವಾದ ಕಾರ್ಯಕ್ರಮಗಳು ಎಲ್ಲ ಭಾಷೆಗಳಲ್ಲಿ ಆಗ್ತಾ ಇರೋವು. ಅವುಗಳನ್ನ ನೋಡುವಂಥ ಅವಕಾಶ ನಮ್ಮ ಜನರಿಗೆ ಇವತ್ತು ತಂತ್ರಜ್ಞಾನ ಒದಗಿಸಿಕೊಟ್ಟಿದೆ. ಮತ್ತು ಇದೇ ತಂತ್ರಜ್ಞಾನ ಇವೆಲ್ಲವನ್ನೂ ಕೂಡ ಕನ್ನಡದಲ್ಲೇ ನೋಡುವಂಥ ಅವಕಾಶನೂ ಕೂಡ ಕಟ್ಟಿಕೊಟ್ಟಿದೆ. ಆದರೆ ಇವುಗಳಿಂದ ಕನ್ನಡ ನಾಡಿನ ಮಕ್ಕಳು ಮಾತ್ರ ವಂಚಿತರಾಗ್ತಾ ಇದ್ದಾರೆ, ಕನ್ನಡ ನಾಡಿನ ಜನರು ಮಾತ್ರ ವಂಚಿತರಾಗ್ತಾ ಇದ್ದಾರೆ. ಈ ನಮ್ಮ ಆಯ್ಕೆ ಸ್ವಾತಂತ್ರ್ಯವನ್ನು ಯಾರಿಗೂ ಕಸಿದುಕೊಳ್ಳೋದಕ್ಕೆ ಹಕ್ಕಿಲ್ಲ ಅನ್ನೋದು ನಿಜವಾದ ಪ್ರಜಾಪ್ರಭುತ್ವದ ಒಂದು ಸರಿಯಾದ ನಿಲುವಾಗತ್ತೆ. ಈ ಲೆಕ್ಕದಲ್ಲಿ ನೋಡಿದಾಗ ಕನ್ನಡಿಗರ ಕನ್ನಡ ನಾಡಿನಲ್ಲಿ ಡಬ್ಬಿಂಗ್ ಅನ್ನೋದನ್ನು ನಾವು ಸಾರಾಸಗಟಾಗಿ ಇವತ್ತು ನಿಷೇಧ ಮಾಡಿರೋದು ತೆರವಾಗಬೇಕು ಅನ್ನೋ ಒಂದು ಕೂಗು ನಿಜವಾದ ಜನರ ಒಳಗಿನಿಂದ ಬಂದಿರುವಂಥ ಕೂಗಾಗಿದೆ. ಯಾವತ್ತು ಧ್ವನಿ ಇರಲಿಲ್ವೋ ಇವತ್ತಿನ ದಿನ ಅದಕ್ಕೆ ಧ್ವನಿಯಾಗಿ ಬಹಳಷ್ಟು ಸಂಘಟನೆಗಳು ಕೆಲಸ ಮಾಡಿವೆ, ಬಹಳಷ್ಟು ಜನರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನ್ಯಾಯಾಲಯಗಳು ಅಥವಾ ಮತ್ತೊಂದು ಯಾವ ಶಾಸನಬದ್ಧ ಸಂಸ್ಥೆಗಳಿವೆ ಅವುಗಳು ಕೂಡ ಇಂಥದೇ ನಿಲುವನ್ನು ಎತ್ತಿ ಹಿಡಿತಾ ಇರೋದನ್ನ ನಾವು ಕಾಣಬಹುದಾಗಿದೆ. ಈ ನಿಲುವನ್ನು ಬರೀ ಭಾರತದಲ್ಲಿರೋ ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ, ಇದೇ ನಿಲುವನ್ನು ವಿಶ್ವಸಂಸ್ಥೆ ಕೂಡ ಎತ್ತಿ ಹಿಡಿದಿದೆ. ಭಾಷಿಕ ಜನಾಂಗಗಳ ಒಂದು ಹಕ್ಕನ್ನಾಗಿ ಬಾರ್ಸಿಲೋನಾ ಡಿಕ್ಲರೇಷನ್ಸ್ ಅನ್ನೋ ಹೆಸರಲ್ಲಿ ಹೊರಗೆ ತಂದಿದ್ದಾರೆ. ಇವುಗಳಲ್ಲಿ 44ನೇ ವಿಧಿ ಸ್ಪಷ್ಟವಾಗಿ ಹೇಳುತ್ತೆ, ಒಂದು ಭಾಷಿಕ ಜನಾಂಗಕ್ಕೆ ತನ್ನ ನುಡಿಗೆ ಜಗತ್ತಿನ ಯಾವುದೇ ಭಾಷೆಯ ಒಂದು ಯಾವುದೇ ಒಂದು ಕಾರ್ಯಕ್ರಮವನ್ನು ಡಬ್ಬು ಮಾಡಿಕೊಳ್ಳುವಂಥ ಹಕ್ಕನ್ನು ಇದು ಗುರುತಿಸುತ್ತೆ, ಗೌರವಿಸುತ್ತೆ ಅಂತ ಹೇಳುತ್ತೆ. ಈ ಹಕ್ಕನ್ನು ಅದು ಗುರುತಿಸ್ತಾ ಇರೋದ್ರ ವಿಶೇಷ ಏನಂದರೆ, ಇದನ್ನು ಅದು ಒಂದು ಭಾಷೆಯ ಜನಾಂಗ ತನ್ನ ಭಾಷೆ ಉಳಿಸ್ಕೊಳ್ಳೋದಕ್ಕೆ ಡಬ್ಬಿಂಗ್ನ ಬಳಸ್ಕೊಳ್ಳೋದು ಅನ್ನೋ ರೀತಿಯಲ್ಲಿ ಘೋಷಣೆ ಮಾಡ್ತಾ ಇದೆ. ಅಂದರೆ ಡಬ್ಬಿಂಗನ್ನು ಕೂಡ ಯಾವುದೇ ಒಂದು ಭಾಷೆಯ ಜನಾಂಗ ತನ್ನ ಭಾಷೆಯ ಉಳಿವಿನ ಅಸ್ತ್ರವಾಗಿ ಬಳಸ್ತಾ ಇದೆ. ಇದು ಒಂದು ಚಾಕುವಿನ ಹಾಗೆ. ಈ ಚಾಕುನ ನೀವು ಕೈ ಬೆರಳು ಹೆಚ್ಕೊಳ್ಳೋಕೆ ಬಳಸ್ತಾ ಇದ್ದೀರಾ ಅಥವಾ ಹಣ್ಣು ಹೆಚ್ಚಕ್ಕೆ ಬಳಸ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಇದರಿಂದ ಒಳಿತಾಗತ್ತಾ ಕೆಡಕಾಗತ್ತಾ ಅನ್ನೋದು ತೀರ್ಮಾನ ಆಗುತ್ತೆ. ಯಾವುದೇ ಸಮಾಜ ಅಥವಾ ಈ ಕನ್ನಡ ಚಿತ್ರರಂಗವಾಗಲಿ ಕನ್ನಡ ಸಮಾಜವಾಗಲಿ ಯಾವುದೂ ಕೂಡ ಇನ್ನೂ ಪುಟ್ಟ ಮಗು ಅಲ್ಲ. ಅವುಗಳಿಗೆ ಯಾವುದನ್ನ ತನ್ನ ಒಳಿತಿಗೆ ಬಳಸ್ಕೋಬೇಕು, ಹೇಗೆ ಬಳಸ್ಕೋಬೇಕು ಅನ್ನೋ ಅರಿವಿದೆ. ಅಕಸ್ಮಾತ್ ಅದಿಲ್ಲದೆ ಹೋದರೆ ಅದನ್ನು ಮೂಡಿಸ್ಕೋಬೇಕಾದ ನಮ್ಮ ಕರ್ತವ್ಯ ಆಗುತ್ತೆ. ಈ ಲೆಕ್ಕದಲ್ಲಿ ನಾವು ನೋಡಿದಾಗ ಸಂವಿಧಾನಾತ್ಮಕವಾಗಿ ಆಗಲಿ, ಭಾಷೆಯ ಉಳಿವಿನ ಪ್ರಶ್ನೆಯಿಂದ ಆಗಲಿ, ಅಥವಾ ನಮ್ಮ ಜನರ ಆಯ್ಕೆ ಸ್ವಾತಂತ್ರ್ಯದ ದೃಷ್ಟಿಯಿಂದಾಗಲಿ, ಇದೆಲ್ಲದಕ್ಕಿಂತ ಮಿಗಿಲಾಗಿ ಕನ್ನಡದ ಮಕ್ಕಳು, ಇವತ್ತಿನ ಮಕ್ಕಳು, ನಾಳಿನ ಪ್ರಜೆಗಳು, ಇವು ನಾಳೆ ಕನ್ನಡನ ಉಳಿಸಿ ಬೆಳೆಸಿ ಮಾಡಬೇಕಾದಂಥ ಜನರು ಬಾಲ್ಯದಿಂದಲೇ ಕನ್ನಡದಿಂದ ದೂರ ಆಗೋದನ್ನು ತಪ್ಪಿಸೋದಕ್ಕಾಗಲಿ ಈ ಡಬ್ಬಿಂಗ್ ಅನ್ನೋದು ನೆರವು ನೀಡುತ್ತೆ. ಹಾಗಾಗಿ ಡಬ್ಬಿಂಗ್ ಕನ್ನಡಕ್ಕೆ ಅತ್ಯಂತ ತುರ್ತು, ಅತ್ಯಂತ ಅವಶ್ಯಕ.
ಮತ್ತೆ ಇವು ನಾನು ಕೂಡ ಇವತ್ತಿನ ದಿನ ಎಲ್ಲಾನು ಡಬ್ಬಾಗ್ಬಿಡ್ಬೇಕು, ಎಲ್ಲಾನು ಬಂದ್ಬಿಡ್ಬೇಕು ಅನ್ನೋ ಮಾತಾಡ್ತಾ ಇಲ್ಲ. ಈ ಡಬ್ಬಿಂಗ್ ಅನ್ನೋದು ಸಾರಾ ಸಗಟು ನಿಷೇಧ ಅನ್ನೋದು ಸರಿಯಲ್ಲ. ಯಾವುದನ್ನ ನಾವು ಒಳಗೆ ಬಿಟ್ಕೋಬಹುದು, ಎಷ್ಟರ ಮಟ್ಟಕ್ಕೆ ಬಿಟ್ಕೋಬಹುದು, ಜನರು ಯಾವುದನ್ನ ತಿರಸ್ಕಾರ ಮಾಡ್ಕೊಳ್ತಾರೆ, ಆ ಆಯ್ಕೆಸ್ವಾತಂತ್ರ ಅವ್ರಿಗೆ ಹೇಗೆ ಕೊಡೋದು, ಇವುಗಳ ಬಗ್ಗೆ ಎಲ್ಲ ಈ ನಾಡಲ್ಲಿ ಒಂದು ಚರ್ಚೆ ಆಗಬೇಕು. ಆರೋಗ್ಯಕರವಾದ ತೀರ್ಮಾನಕ್ಕೆ ಇಡೀ ಸಮಾಜ ಬರಬೇಕು. ಇದನ್ನ ಯಾರೋ ಕೆಲವು ಉದ್ದಿಮೆಗಳಿಗೆ ಸಂಬಂಧಪಟ್ಟವರು ಅಥವಾ ಬುದ್ಧಿಜೀವಿಗಳು ಅನ್ನಿಸ್ಕೊಂಡವರು ಅಥವಾ ನಾಲ್ಕು ಜನ ಕೂತು ಇದು ಇನ್ಮೇಲಿಂದ ನಿಷೇಧ ಇರಬೇಕಾದ್ದು ಅನ್ನುವಂಥದ್ದು ಸರಿಯಾದ ಕ್ರಮ ಅಲ್ಲ. ಇದನ್ನು ಜನರಿಗೆ ಬಿಡಬೇಕು, ಮಾರುಕಟ್ಟೆಗೆ ಬಿಡಬೇಕು, ಗಲ್ಲಾಪೆಟ್ಟಿಗೆಗೆ ಬಿಡಬೇಕು. ನಮ್ಮ ಈ ಒಂದು ಡಬ್ಬಿಂಗ್ ಅನ್ನೋದನ್ನು ನಮ್ಮ ನಾಡಿನ ಏಳಿಗೆಗೆ, ನಮ್ಮ ಜನರ ಏಳಿಗೆಗೆ, ನಮ್ಮ ನುಡಿಯ ಏಳಿಗೆಗೆ ಹೇಗೆ ನಾವು ಸಾಧನವಾಗಿ ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ಇಡೀ ಸಮಾಜ ಕೂತು ಚಿಂತನೆ ಮಾಡಿ, ಚರ್ಚೆ ಮಾಡಿ ಒಂದು ನಿಲುವಿಗೆ ಬರಬೇಕಾಗಿದೆ. ಈ ನಿಲುವಿಗೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ ಕೂಡ ಆಗಿದೆ. ಹಾಗಾಗಿ ನಮ್ಮ ನಿಲುವಂತೂ ಡಬ್ಬಿಂಗ್ ಅನ್ನೋದು ಒಂದು ಸಾಧನ, ಇದು ಕನ್ನಡಕ್ಕೆ ತುಂಬ ಒಳಿತು ಮಾಡುತ್ತೆ, ಇದನ್ನು ನಾವು ಸರಿಯಾಗಿ ಬಳಸ್ಕೋಬೇಕಾಗಿದೆ ಅನ್ನೋದೇ ಆಗಿದೆ. ಆ ನಿಟ್ಟಿನಲ್ಲಿ ಡಬ್ಬಿಂಗ್ ನಿಷೇಧ ತೆರವಾಗತ್ತೆ ಅಥವಾ ಡಬ್ಬಿಂಗ್ ನಿಷೇಧ ಇಲ್ಲವಾಗತ್ತೆ ಅನ್ನೋದು ನಿಜವಾಗ್ಲೂ ನಾಡಿನ ದೃಷ್ಟಿಯಿಂದ ತುಂಬ ಒಳ್ಳೆಯದಾದ ಬೆಳವಣಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.